ಹಲೋ ಹಾಯ್ ಫ್ರೆಂಡ್ಸ್ ಎಲ್ಲರಿಗೂ ಗುಡ್ ಮಾರ್ನಿಂಗ್ ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್ ವೆಂಕಲಕ್ಷ್ಮಿ ವ್ಲಾಗ್ ಎಲ್ಲರಿಗೂ ಹ್ಯಾಪಿ ನ್ಯೂ ಇಯರ್ ಫ್ರೆಂಡ್ಸ್ ಇವತ್ತು ಬೆಳಗ್ಗೆ ವ್ಲಾಗ್ ಸ್ಟಾರ್ಟ್ ಮಾಡಿದೆ ನಾನು ಫುಲ್ ಡೇ ವ್ಲಾಗ್ ಇರುತ್ತೆ ನೋಡಿ ಅಶೋಕ ವಿಹಾರಿಬ್ಬರು ಕೂತ್ಕೊಂಡಿದ್ದಾರೆ ಪೊಂಗಲ್ಗೆಟ್ಟಿದ್ದೀನಿ ಬೇಗ ಬೇಗ ಪೊಂಗಲ್ ಮಾಡೋಣ ಸಿಹಿ ಪೊಂಗಲ್ ಮಾಡೋಣ ಅಂತ ಹೇಳಿಬಿಟ್ಟು ಪೊಂಗಲ್ಗೆಟ್ಟಿದ್ದೀನಿ ದೇವ್ರ ಮನೆಯೆಲ್ಲ ನಾನು ಕ್ಲೀನ್ ಮಾಡ್ಕೋಬೇಕು ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿಕೊಂಡು ಪೂಜೆ ಮಾಡಬೇಕು ಪೂಜೆ ಮಾಡಿಕೊಂಡು ಮತ್ತೆ ಬೇಗ ನನ್ನ ಕೆಲ್ಸಕ್ಕೆ ಹೋಗ್ಬಿಟ್ಟು ಬರಬೇಕು ಆಗಿಬಿಡುತ್ತೆ ಬೇಗ ದೇವ್ರ ಮನೆ ಕ್ಲೀನ್ ಮಾಡ್ಕೊತೀನಿ ನೋಡಿ ಫ್ರೆಂಡ್ಸ್ ಇವಾಗ ಫಸ್ಟು ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿಕೊಂಡು ನೋಡಿ ನಾನಾದರೆ ಈ ಥರ ದೇವ್ರ ಮುಂದೆ ರಂಗೋಲಿ ಹಾಕ್ಕೊಂತೀನಿ ನಾನು ಸ್ವಲ್ಪ ದೇವ್ರ ಮನೆ ಕ್ಲೀನ್ ಮಾಡೋದಕ್ಕೆ ಟೈಮ್ ಬೇಕು ಬೇಗ ಬೇರೆ ಆಗಲ್ಲ ನನ್ನ ಚಿಕ್ಕ ದೇವ್ರ ಮನೆ ಆದ್ರೂ ತುಂಬ ಚೆನ್ನಾಗಿದೆ ಡೈಲಿ ಕ್ಲೀನ್ ಮಾಡಿದ್ರು ತುಂಬ ಜಾಸ್ತಿ ಧೂಳು ಆಗಿಬಿಡುತ್ತೆ ನೋಡಿ ನನ್ನ ಅಪ್ಪ ಕೊಟ್ಟಿದ್ದೆ ನನ್ನ ಜಮೀನ ಹತ್ರ ನಾವೆಲ್ಲಿ ಮಾಡಿಗಳು ಬಿಸುತ್ತೀರ ನೋಡಿ ಸ್ಟ್ರಾಂಗ್ ಇದೆ ನಮ್ಮ ಜಮೀನ ಹತ್ರ ಬರೆದು ಊರಿಂದು ಎಷ್ಟು ಕ್ಲೀನ್ ಮಾಡಿದ್ರೂ ಧೂಳು ಬಂದ್ಬಿಡುತ್ತೆ ರಾಯ್ ಏನಾಯಿತು ಫಸ್ಟ್ ಈಗ ಚೇಂಜ್ ಮಾಡ್ತೀನಿ ಸೈಡ್ಲ ಇದೆ ಕ್ಯಾಮ್ರದ್ ಕದ ಎದ್ ಪಟ್ಕೋಣ ಒಂದು ನಿಮಿಷ ಕೊಡ್ತೀನಿ तो क्रेडिट केंद्र कंप्लीट है। रशब्द करण जी लछलाद ने लोपनों कोक्षणन करistu चित्ते फिरने पतन अवसर में नि माइंड ऑफ द फ्रेंडली पर इतुम सारे में मोटर चले प्रसिद्ध करता चला इतु सेवा के सभी पर स्वसन का सूत्र है स्वसन स्वच्छ को जमीनना है गुणा वायु मुखना वायु मार्ग को पूरी गिरातो उच्चा स्पष्टी डॉक्टर और अन्य नदी वाकी में चुस्तुना अम्मा नाना राघव अपने सेवा मोक्षल तू भक्ति लखू मनस पूर्वक तनुतन समस्त सुधार कामचर रेडी मेरा गैरों यहीं तो मियां ख्याल मुझे उन्हें उन्नत दिन के जीवन को वाले निजे वास्तव में कामचर सोंगी मूत्र यह आदेश लूटने का समय तक आयुक्त ने शिकंद्र तीसरी कुंडली आयुक्त सम्मेलन का शिष्ट

क्या मुझे लग रहा था कि मतलब नहीं मालूम है मुझे नहीं मालूम है கொஞ்சா இந்த மேகரத தான் மேரி வந்துட்டாலும் ஆ மாடல இல்லே வந்துட்டுகதா இந்தல பழகச்ச கொண்டு யாராவது தன வக்கறானடா சாவல இனிமே என்ன செனகு இந்த மாடல வினாம கச்ச மூணது கலகப மூணாம அம்மா அம்மா ஆபமா இல்ல அம்மா ஆபமா జనకల మునిసిపల్ నరసిము నూనూ దేచుకో వినాల్సిన అవసరం లేదు కానీ పర్వాలేదే చెప్పేది విను హల్లెలూయా నమత్వల్లో సేటలేవిటి ఆ సెషన్ నింటే నగర భవన నూనే సాల్ కులీకో విశంగర్ సార్ మన గాన వేదోదరు ద్వారా చేసేకొసంతేగా రగొదరుడు కోటమాబాయ్ మా భాష సంకటనే లేని లే సమస్యలు పర్వాలేదే చేసెబో ఇక్కొక మినిట్ యాక్ నమస్కారకు ನೋಡಿ ಫ್ರೆಂಡ್ಸ್ ಬಿ ದೇವ್ರಿಗೆ ನಮಸ್ಕಾರ ಇದ್ದಾನೆ ಅಲ್ಲೇ ಒಂದು ಫೋಟೋ ತೆಗಿತೀನಿ ನಿಂಗೆ ಬಿಸ್ಕೆಟ್ ತೊಗೋಬೇಕು ತಾನೇ ಆಯ್ತು ತಗೊಂಡಿ ಅಂತ ಅಲ್ಲಿ ನಿಂತ್ಕೊ ಹಾಂ ದೇವ್ರಿಗೆ ಬಿಸ್ಕೆಟ್ ಇಟ್ಟಿದ್ದೆ ಅದು ಯಾವಾಗ ಯಾವಾಗ ತೊಗೊಂಡು ತಿನ್ನೋಣ ಅಂತ ಇದ್ದೇನೆ ಹೋಗಿ ತಿನ್ನೋ ತಗೊಂಡು ಪ್ರೆಸ್ ತಗೋ ತೀರ್ಥ ತಗೋ ತಗೋ ಹಾಂ ಕುಡಿ ಕುಡಿ ನೋಡಿ ಫ್ರೆಂಡ್ಸ್ ಇವಾಗ ದೇವ್ರಿಗೆ ದೀಪ ಆರಾಧನೆ ಮಾಡಿಕೊಂಡೆ ಇವಾಗ ನಾನು ಮನೆಯಲ್ಲಿ ಇದು ತುಳಸಿ ಗಿಡ ಇಡ್ತಾ ಇದ್ದೆ ದೀಪ ಅದು ಗಾಳಿಗೆ ಆರೋಗ್ತಿದೆ ಅದಕ್ಕೋಸ್ಕರ ಇಲ್ಲೇ ಇಟ್ಬಿಟ್ಟು ದೇವ್ರಿಗೆ ನಮಸ್ಕಾರ ಇಟ್ಕೊಂಡೆ ಇಲ್ಲಿ ಹೂವು ಇದೆ ಬಿಚ್ಚುಪೆಟ್ಟು ಇಡ್ತಾ ಇದೆಯಾ ಹ್ಞೂ मेरे पापा ला हां Adik hai nahi sare hai mere ko bolta hai ha ಫ್ರೆಂಡ್ಸ್ ಇವಾಗ ಕೆಲ್ಸಕ್ಕೆ ಹೋಗಿ ಕೆಲ್ಸಕ್ಕೆ ಹೋಗ್ತಾ ಇದ್ನಲ್ವ ಹಾಗೆ ದೇವಸ್ಥಾನಕ್ಕೆ ಬಂದು ದೇವ್ರ ಹತ್ರ ನಮಸ್ಕಾರ ಹಾಕ್ಕೊಂಡು ಇವಾಗ ಕೆಲ್ಸಕ್ಕೆ ಹೋಗ್ತಾಯಿದ್ದೀನಿ ಅದು ಲೇಟ್ ಆಯಿತು ಕೆಲ್ಸಕ್ಕೆ ಮನೇಲಿ ಮನೆಯಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ಹೋಗೋಷ್ಟೇ ಸ್ವಲ್ಪ ಲೇಟ್ ಆಯಿತು ಎಷ್ಟೋ ಒಂದು ಹಸು ಎಲ್ಲ ಬರುತ್ತೆ ಭಯ ಎಂಟ್ರಿ ಕರೆದೇನಾ ಫೋರ್ ಫೈವ್ ಸೆವೆನ್ ಡಬಲ್ ಒನ್ ಸಿಕ್ಸ್ ಹ್ಯಾಪಿ ನ್ಯೂ ಇಯರ್ ಎಂಟಿ ಆಯ್ತಾ ಕೆಲಸ ಈಗ ಹೋಗ್ತಾ ಇದ್ದೀನಿ ಏನು ಇವತ್ತು ಲೇಟು ಹೌದಾ ನಾನು ಲೇಟ್ ಆಯಿತು ಹ್ಯಾಪಿ ನ್ಯೂ ಇಯರ್ ಅಂಟಿ ಹಂಗೆ ದೇವಸ್ಥಾನಕ್ಕೆ ಹೋಗೋಣ ಅಂತ ಬಂದೆ ಎಲ್ಲಿ ಟೈಮಿಂಗ್ ಸರಿಯಾಗಿಲ್ಲೂ ನಾನು ಬೆಳಗ್ಗೆ ಬೇಗ ಎದ್ದೊಳ್ಳೋಣ ಅಂತ ಅನ್ಕೊಂಡೆ ಆಂಟಿ ಇವತ್ತೇ ಲೇಟ್ ಆಗೋಯ್ತು ನೈಟ್ ಮಲಗಿದ್ದೆ ಒಂದೂವರೆ ನಾನು ಅಲ್ಲೇ ಮಲಗಿಬಿಟ್ಟೆ ಇವತ್ತು ಹಾ ಒಂದೂವರೆ ಆಯ್ತು ಮಲ್ಕೊಳ್ಳ ಹ್ಞೂ ನಾನು ರಾತ್ರಿಯಲ್ಲೇ ಎಲ್ಲ ಕ್ಲೀನ್ ಹೋಗ್ಬಿಡ್ತೇನೆ ಅಂಟಿ ಆಗಲ್ಲ ಹ್ಯಾಪಿ ನ್ಯೂ ಇಯರ್ ಏನೋ ಈಗ ಆಯಿತು ಈಗ ಹೋಗ್ತಾ ಕೆಲಸಕ್ಕೆ ಕೆಲ್ಸಕ್ಕೆ ಹೇಳ್ತೀನಿ ಮೇಡಮ್ ಬರ್ತಾರೆ ಬಾ ಬರ್ತೀನಿ ಹೌದಾ ಆರಾಮು ಸರಿ ಬರ್ತೀನಿ ಬಾ ಫೋನ್ ಮಾಡಿ ಇಲ್ಲ ಹ್ಞೂ ಫೋನ್ ಮಾಡಿಕಾ ನೋಡಿ ಫ್ರೆಂಡ್ಸ್ ಇವತ್ತೇನೇನು ರೆಸಿಪಿ ಮಾಡಿದ್ನಂದರೆ ಸಾಯಂಕಾಲಕ್ಕೆ ಹಾಗಲಕಾಯಿ ಗೊಜ್ಜು ಮಾಡಿದ್ದೀನಿ ಅನ್ನ ಮಾಡಿದ್ದೀನಿ ಇದು ಚಪಾತಿ ಇದು ಬೆಂಡೆಕಾಯಿ ಪಲ್ಯ ಇದು ಹಸಿ ಮಾವಿನಕಾಯಿ ದಾಲ್ ಮಾಡಿದ್ದೀನಿ ತುಂಬ ಚೆನ್ನಾಗಿರುತ್ತೆ ಇದು ಚಪಾತಿ ಇದು ಆಂಧ್ರ ಸ್ಟೈಲಲ್ಲಿ ಮಾಡಿದ್ದೀನಿ ಬೆಳಗ್ಗೆ ಟಿಫನ್ಗೆ ಇಡ್ಲಿ ಮತ್ತು ಚಟ್ನಿ நோடி ஃபிரெண்ட்ஸ் இவங்க டிஃபன் தீன் நான் இவங்க சப்பாத்தி மத்த நோடி அக்கெல்லாம் கொடுத்தாரு தேவஸ்தானே ஓபன் ஆய் ಎಲ್ಲಾ ದೇವಸ್ಥಾನಕ್ ಬಂದಿದ್ದಾರೆ ಪಾಪ ತುಂಬಾ ತಿಂಡ ಕೂತಿದ್ದಾರೆ ಎಷ್ಟು ಬಂದ ನೀವು ಎರಡೂವರೆಗೆ ನಾನು ನಾಲ್ಕು ಗಂಟೆಗೆ ಬಂದೆ ಓಪನ್ ಇರುತ್ತೆ ಅನ್ಕೊಂಡ್ರೆ ಇಲ್ಲ ಓಪನ್ ಇಲ್ಲ ಕ್ಲೋಸ್ ಅಲ್ಲೇ ಇದೆ ಒಂದು ಓಪನ್ ಆಗಿಲ್ಲ ಈ ಕಡೆ ಬಾಬಿ ಫುಲ್ ಎಲ್ಲಾ ಜನ ಬಂದಿದ್ದಾರೆ ಇವಾಗ ಇವಾಗ ದೇವಸ್ಥಾನ ಓಪನ್ ಮಾಡ್ತಾ ಇದಾರೆ ாய் சின் இல் நோட இல்லை இல்ல இல்லை நோட்லுத பெட் சாக்க நின்ஸ்டோன் ஜனத்திதானே முட்டபர்தான் சிக்குமக்கு கை முட்பாக்கு சாப்பிடு ಯಾಕೆ ಮತ್ತೆ ಕ್ಲೋಸ್ ಮಾಡ್ತಾ ಇದಾರೆ ತಿರ್ಸ್ಬಾರ್ದು ಸಾಕು ಹಂಗ್ ಮಾಡ್ಬಾರ್ದು ಚಿಕ್ಕ ಹಾಕೋದ ಬಿಡು ಹಿಂಗೆ ಹಿಂಗ ಪಾಪ ಅಂದ್ರೆ ಹಿಂಗೆ ಹ ಸಾಕ್ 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 ಸಾಕು ನೋಡೋರ ಅಮ್ಮ ಇಲ್ಲೇ ಇದ್ರೆ ಹೊಡಿತಾರ ಇವಾಗ ನಿನ್ನ ಹಾ ಇಲ್ಲ ಚಿಕ್ಕ ಮಗು ನಿಮ್ ನೀವು ನೋಡ್ತಿದೀರಕ್ಕ ನೀವು ಎತ್ಕೊಂತೀರಂತ ಯಾೋರ್ ಮಂಡ್ ಟೈಟ್ ಐಟಮ್ಸ್ ಅನ್ಸುತ್ತಪ್ಪ ತುಂಬಾ ಟೈಟ್ ಮಾಡ್ಬಿಟ್ಟಿದ್ರು ಸ್ವಲ್ಪ ಲೂಸ್ ಮಾಡಿ ಅಕ್ಕ ಅಂಡ್ ಲೂಸ್ ಮಾಡಿ ಟೈಟ್ ಇಲ್ವಾ ಅಂತಾ ಮಚ್ಚಿ ಹಾಕೋದು

खुद को ना त्यागो ना मौन में दिन दिन मां मान पर नमस्कार मारको ಬಂದ್ವಿ ನೋಡಿ ಬಿಕಾನು ನಾನೆಲ್ಲ ಪ್ರಸಾದ ತಿಂತ ಇದ್ದೀವಿ ಹಾಕೊಳ್ಳ